ಹಗ್ಗ ಅಲ್ಲಿಗೆ ಹೋಗತ್ತಣ್ಣ. ಅಲ್ಲೊಂದು ಜೇಂಟ್ ಬಂದೋಬಸ್ತ್ ಹೊಡಿ ಅಣ್ಣ ಜೇಂಟ್. ನಾನು ಅದೇ ನೋಡಿದೆ, ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ.
ಅಲ್ಲಮ್ಮ, ಕೈ ಯಾರು ಏನು ಕೈ ಮಾಡ್ಬೇಕು, ನಿಂತು ನೋಡ್ತಲ್ಲ. ನೀನಂತ ಹೆಣ್ಮಗಳು. ಹೋಯ್ತೀನಿ.
ಅಲ್ಲಮ್ಮ, ಸೌಂಡ್ ಏನ್ ಬರಕತ್ತದ ಗೊತ್ತಲ್ಲಿ?
ಸ್ನೇಹಿತರೆ, ಈ ಒಂದು ಚಾನಲಲ್ಲಿ ನಾನು ಸ್ವಲ್ಪ ಬದಲಾವಣೆಯನ್ನು ತರಬೇಕಂತ ಅಂದ್ಕೊಂಡಿದ್ದೀನಿ. ಒಂದು ವರ್ಕ್ ಫ್ರಮ್ ಹೋಮ್ ಅಂತೂ ಬಂದೇ ಬರುತ್ತೆ ರೆಗ್ಯುಲರ್ ಆಗಿ, ಬಟ್ ಆದರೆ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಕೆಲವೊಂದು ಕತೆಗಳನ್ನು ಕೂಡ ತರಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ನಿಮಗೂ ಕೂಡ work from home, work from home ಅಂತ ಕೇಳಿ ಕೇಳಿ ನೀವು ಕೂಡ ಸಾಕಾಗೋಗಿರುತ್ತೆ. ಸೊ ಹೀಗಾಗಿ ನಾನು ಈ ಒಂದು ಚಾನಲಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಕೆಲವೊಂದು ಸ್ಟೋರೀಸ್ಗಳನ್ನ ತರಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದೆಯಾ ಅಂತಂದರೆ ನೀವು ಇನ್ನು ನೋಡ್ಬೋದು. ಅದರ್ವೈಸ್ ನಿಮಗೆ ವರ್ಕ್ ಫ್ರಮ್ ಹೋಮ್ ಜಾಬ್ ಅಂತೂ ಡೈಲಿ ಅಪ್ಡೇಟ್ಗಳು ಬರ್ತಾನೆ ಇರುತ್ತೆ, ಓಕೆನಾ? ಸೊ ಇದರಿಂದ ಸ್ವಲ್ಪ ಫ್ರೆಶ್ ಅನಿಸುತ್ತೆ ಚಾನಲ್ ನೋಡೋದಕ್ಕೂ ಕೂಡ, ಓಕೆನಾ? ಸೊ ಇಲ್ಲಿ ಮೇನ್ ಮುಖ್ಯವಾಗಿ ಇವತ್ತೊಂದು ಇನ್ಸಿಡೆಂಟ್ ಬಗ್ಗೆ ನಾನು ಇಲ್ಲಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಮೊದಲು ಈ ವಿಡಿಯೋ ನೋಡಿ.
ಹಗ್ಗ ಅಲ್ಲಿಗೆ ಹೋಗತ್ತಣ್ಣ. ಅಲ್ಲೊಂದು ಜೇಂಟ್ ಬಂದೋಬಸ್ತ್ ಹೊಡಿ ಅಣ್ಣ ಜೇಂಟ್. ನಾನು ಅದೇ ನೋಡಿದೆ, ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ.
ಅಲ್ಲಮ್ಮ, ಕೈ ಯಾರು ಏನು ಕೈ ಮಾಡ್ಬೇಕು, ನಿಂತು ನೋಡ್ತಲ್ಲ. ನೀನಂತ ಹೆಣ್ಮಗಳು. ಹೋಯ್ತೀನಿ.
ಅಲ್ಲಮ್ಮ, ಸೌಂಡ್ ಏನ್ ಬರಕತ್ತದ ಗೊತ್ತಲ್ಲಿ?
ಸರಿ, ಈ ಕಡೆ ಬಾಮ ನೀನು.
ನನಗಂತೂ ಈ ವಿಡಿಯೋ ನೋಡಿದ ಮೇಲೆ ತುಂಬಾ ಒಂಥರ ಶಾಕ್ ಆದಂಗಾಯಿತು, ಈ ರೀತಿ ಇರುತ್ತಾ ಅಂತ ಹೇಳಿ. ಇಲ್ಲಿ ಮೇನ್ ಅಂತಂದರೆ ಈ ವಿಡಿಯೋ ಇವಾಗ ಸೋಷಿಯಲ್ ಮೀಡ್ಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ ಸ್ನೇಹಿತರೆ. ಪತಿಯನ್ನೇ ನದಿಗೆ ತಳ್ಳಿದ ಪತ್ನಿ, ಪವಾಡ ಸದೃಶ ಬದುಕಿ ಬಂದಂತಹ ವ್ಯಕ್ತಿ ಅಂತ ಹೇಳ್ಬಿಟ್ಟು ಈ ಒಂದು ಟೈಟಲಿಂದ ಈ ಒಂದು ವಿಡಿಯೋ ಇವಾಗ ತುಂಬಾ ವೈರಲ್ ಆಗ್ತಾ ಇದೆ. ಸೊ ಮೊದಲನೇ ವ್ಯಕ್ತಿ ಹೆಂಡತಿಯಿಂದ ಉಳಿದಿರುವಂಥದ್ದು ಅಂತ ಮೇನ್ ಬಂದಿರುವಂಥದ್ದು ಟೈಟಲು. ಸೊ ಇಲ್ಲಿ ಈ ಒಂದು ಅಲ್ಲೇ ಬಿದ್ದಿರುವಂಥ ಒಂದು ಹಗ್ಗದಿಂದ ಅಲ್ಲಿರುವಂಥ ಸ್ಥಳೀಯರು ತುಂಬಾ ಪ್ರಯತ್ನ ಪಟ್ಟಿದ್ದಾರೆ. ಆ್ಯಕ್ಚುಲಿ ಅವರೆಲ್ಲ ತುಂಬ ಗ್ರೇಟ್ ಅಂತ ಹೇಳಬೇಕು. ಆ್ಯಕ್ಚುಲಿ ತುಂಬಾ ಎಫರ್ಟ್ ಹಾಕಿದ್ದಾರೆ. ಆ್ಯಂಡ್ ಈ ಒಂದು ಹಗ್ಗವನ್ನು ಆ ಒಂದು ಮೂಲೆ ಯಾವಾಗ ಅಲ್ಲಿ ಕೂತಿದ್ದಾರೆ ನೋಡಿ, ಅಲ್ಲಿವರೆಗೂ ಅದನ್ನು ತಲುಪಿಸಿ ನಂತರ ಅವ್ರನ್ನ ಆಲ್ಮೋಸ್ಟ್ ಸೇವ್ ಮಾಡಿ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ನಂತರ ಅವರು ಆಚೆ ಬಂದು ತುಂಬಾ ಕೋಪಗೊಂಡಿದ್ದರು. ಎಸ್, ಇವರೇ ನನ್ನನ್ನು ತಳ್ಳಿದ್ದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಟ್ ಇದರಲ್ಲಿ ಯಾರ್ದು ತಪ್ಪಿದೆ ಅಂತ ಇನ್ನೂ ಇದುವರೆಗೂ ಇದ್ರ ಬಗ್ಗೆ ಗೊತ್ತಾಗಿಲ್ಲ.
ಈ ಕಲ್ಲಿನ ಕಡೆ ಬಾ. ಹಗ್ಗ ಬರತ್ತಾನ, ಬರಕ್ ಹೋಗ್ಬೇಡ ಒಂದ್.
ಹಗ್ಗ ಹಗ್ಗ ಬರ್ಲಿ, ಹಗ್ಗ ಬರ್ಲಿ.
ಹಾ, ಬಿಡ್ಬೇಡ, ಹಿಡಿಯ. ಹಗ್ಗ ಹಿಡಿ, ಬಿಡ್ಬೇಡ.
ಏ ತಡಿ ಅಣ್ಣ. ಇಲ್ಲ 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 ಇಲ್ಲ, ಅಣ್ಣ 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 ಅಣ್ಣ, ಓ.
ಹಗ್ಗ ಹಿಡಿ, ಬಿಡ್ಬೇಡ, ಹಗ್ಗ ಹಿಡಿ, ಹಗ್ಗ ಹಿಡಿ.
ಹಗ್ಗಡಿ ಹಗ್ಗಡಿ.
ಬರ್ತದ ಬರ್ತದ, ಸ್ವಲ್ಪ ಈ ಕಡೆ ಹೇಳ್ಕೊಂಡ್ಬಿಡು.
ಹುಡುಗಿಯರ. ಏ ಅಣ್ಣ, ಎಲ್ಲಟು ವಿಡಿಯೋ ಅದ, ತಲೆ ಕೆಡಿಸಬೇಡ. ಒಡೆ ಗಿಡದ್ ಮಾಡಬೇಡ ಅಣ್ಣ. ಅಲ್ಲಣ್ಣ, ಹೆಂಗ್ ಬಿದ್ದಣ್ಣ ಆ ಕಡೆ? ಹಾ.
ನಂಬಿಕೆ ದ್ರೋಹ ಬ್ರೋ.
ನೀನ್ ಬಿಡೋದ್ ಹೆಂಗ್ ಬಿದ್ದಿ? ಆಕಿ ದೂಕಿದ್ರ ನೀನ್ ಹೇಗಿದ್ದೆ?
ಅಕ್ಕಿನೇ ದೂಕ್ಯ ಬ್ರೋ, ಫೋಟೋ ಐತಿ ನಂದು. ಇಲ್ಲಿ ನಿಂತೀವಿ ನಾವೆಲ್ಲ, ಯಾವತ್ತು ನಿಂದ್ರ ನಿಂದ್ರು ಅಂದ.
<laughs>
ಅಲ್ಲ, ನೀನು ಏನ್ ಲೈಫು?
ಆದ.
ನಾನು ಹೊಸದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದು.
ಇಲ್ಲ, ಅದು ಅಲ್ಲಿ ಹೋದ್ಮೇಲೆ.
ಅಲ್ಲ, ನಾನು ಹೇಳ್ತೀನಿ ಕೇಳು, ಫೋಟೋ ನನಗೆ ಈಗ ಅರು ಬಂತು, ನಿಮ್ಗೆ ಹೇಳ್ದಲ್ಲ, ಎಲ್ಲರಿಗೆ ಚೇಬಿಟ್ಟ ಬಿದ್ದಾನಂತ ನೋಡ್ರಿ. ಎಷ್ಟು ನಿಮಿಷ.
ನಮ್ಮ ಯಾರಿಗೆ ಹಚ್ಚಿಲ್ಲ ನೋಡೊಂಚೂರು.
ಹಲೋ? ಅಣ್ಣ, ಏನೇನ ದಬ್ಬಿ ಕೊಲ್ಲಕ್ ಮಾಡ ಅಷ್ಟೇ, ಏನಾಗಿಲ್ಲ.
ಈ ಒಂದು ವಿಡಿಯೋ ನಿನ್ನಿಂದ ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿ ಹರಿದಾಡ್ತಾ ಇದೆ. ಸೊ ಇದರಲ್ಲಿ ಒಂದು ತಾತಪ್ಪ ಮತ್ತು ಗದ್ದೆಮ್ಮ ಅಂತ ಹೇಳ್ಬಿಟ್ಟು ಗಂಡ ಹೆಂಡತಿಯವರು 3 ತಿಂಗಳು ಮುಂಚೆ ಅಷ್ಟೇ ಮದುವೆ ಆಗಿರುವಂಥದ್ದು. ಸೊ ಇವಾಗ ಒಂದು ಇವ್ರ ಮಧ್ಯದಲ್ಲಿ ಯಾವಾಗ ಅವಾಗ ಜಗಳ ಆಗ್ತಾ ಇತ್ತು ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಸೊ ಜಗಳ ಆಗ್ತಾ ಇದೆ, ಬಟ್ ಆದರೆ ಕೂಡ ಇವರೇನೋ ಅಲ್ಲಿಂದ ಹೋಗ್ತಾ ಇರುವಾಗ ಕೃಷ್ಣಾ ನದಿ ಒಂದು ಸೇತುವೆಯಿಂದ ಮೇಲ್ಗಡೆ ಹೋಗ್ತಾ ಇರುವಾಗ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಹೇಳಿ ಇವರು ಡಿಸೈಡ್ ಮಾಡಿದ್ದಾರೆ ಆ್ಯಕ್ಚುಲಿ. ಸೊ ಸೆಲ್ಫಿ ತಗೊಳ್ಳೋಣ ಅಂತ ಹೋದಾಗ ಏನೋ ಕಾಲ್ ಜಾರಿ ಇವ್ರು ಬಿದ್ರ ಅಥವಾ ಇವರು ವೈಫ್ ಏನಾದರೂ ಅವ್ರನ್ನ ತಳ್ಳಿದ್ರ ಅದು ಗೊತ್ತಿಲ್ಲ. ಬಟ್ ಇವ್ರು ಹೇಳ್ತಾ ಇರೋದು, ವೈಫ್ ಹೇಳ್ತಾ ಇರೋಂಥದ್ದು ನಾನು ತಳ್ಳಿಲ್ಲ ಅಂತ, ಹಸ್ಬೆಂಡ್ ಹೇಳ್ತಾ ಇರೋದು ಇವಳೇ ತಳ್ಳಿದ್ದು ನನ್ನ ಅಂತ ಹೇಳ್ತಾ ಇರ್ತಾರೆ. ಜಸ್ಟ್ 3 ತಿಂಗಳಷ್ಟೇ ಮದುವೆ ಆಗಿರುವಂಥದ್ದು ಇವ್ರದ್ದು. ಸೊ ಇನ್ನು ಏನಂತ ಇದ್ರ ಬಗ್ಗೆ ಗೊತ್ತಿಲ್ಲ ಮಾಹಿತಿ, ಅಂದರೆ ನಿಖರವಾಗಿ ಹೇಳಿಲ್ಲ ಯಾರು ತಪ್ಪಿದೆ ಇದರಲ್ಲಿ ಅಂತ ಹೇಳಿ. ಬಟ್ ಹಸ್ಬೆಂಡ್ ಬ್ಲೇಮ್ ಮಾಡ್ತಾ ಇದ್ದಾರೆ, ಎಸ್ ವೈಫ್ ನನ್ನನ್ನು ತಳ್ಳಿದ್ರು ಅಂತ. ಸೊ ಹೀಗಾಗಿ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಡಿಯೋ ತುಂಬಾ ಹರಿದಾಡ್ತಾ ಇದೆ. ಮೊದಲನೇ ವ್ಯಕ್ತಿ ಹೆಂಡತಿಯಿಂದ ಬಚಾವ್ ಆಗಿರುವಂಥ ವ್ಯಕ್ತಿ ಅಂತ ಹೇಳಿ. ಸೊ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಹರಿದಾಡ್ತಾ ಇದೆ ಈ ಒಂದು ನ್ಯೂಸು. ಸೊ ನನಗನ್ಸುತ್ತೆ ಈ ನಮ್ಮ ಒಂದು ಈಗಿನ ಜನ್ರೇಷನ್ ಯಾವ ದಿಕ್ಕಿಗೆ ಹೋಗ್ತಾ ಇದೆ ಅಂತ ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಸೊ ಮೊದಲಿನ ಕಾಲದಲ್ಲೆಲ್ಲ ಗಂಡ ಹೇಗೆ ಇದ್ರು, ಹೆಂಡತಿ ಹೇಗೆ ಇದ್ರು, ಏನೋ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದೇ ಒಂದು ಬಿಟ್ಟರೆ ಬೇರೆ ಯಾವುದೇ ಒಂದು ದಾರಿ ಇರಲಿಲ್ಲ. ಬಟ್ ಆದರೆ ಇವಾಗ ಇತ್ತೀಚಿನ ದಿನದಲ್ಲಿ ಮದುವೆ ಅನ್ನೋದ್ರ ಮೇಲೆ ಕೂಡ ಸುಮಾರು ಜನರಿಗೆ ನಂಬಿಕೆನೇ ಹೋಗ್ತಾ ಇದೆ. ಯಾಕಂದರೆ ಇಷ್ಟೊಂದು ನಾವು ಸ್ಟೋರೀಸ್ಗಳು ನೋಡ್ತಾ ಇದ್ದೀವಿ ಹೊರಗಡೆ. ಸೊ ಇತ್ತೀಚೆಗಂತೂ ನನಗನ್ಸುತ್ತೆ ಒಂದು 6 ಮಂತಲ್ಲಿ ಸುಮಾರು ಥರದ ಇದೇ ರೀತಿ ಸ್ಟೋರೀಸ್ಗಳನ್ನ ನಾವು ಕೇಳ್ತಾ ಇದ್ದೀವಿ. ಸೊ ಇದನ್ನು ಕೇಳಿದಾಗ ನಾವು ಯಾರಿಗಾದ್ರೂ ಕೂಡ ಮದುವೆ ಮೇಲೇ ವಿಶ್ವಾಸ ಹೋಗ್ಬಿಡುತ್ತೆ. ಸೊ ನಿಮಗೇನು ಅನ್ನಿಸ್ತು ಸೊ ಈ ಒಂದು ಸ್ಟೋರಿ ಬಗ್ಗೆ? ಸೊ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ. ಆ್ಯಂಡ್ ಮುಂದಿನ ವೀಡಿಯೋಸ್ಗಳಲ್ಲಿ ಮತ್ತೆ ಇದೇ ರೀತಿ ವೀಡಿಯೋಸ್ಗಳು ನೋಡ್ತೀವಿ ಅಂದರೆ ಪ್ಲೀಸ್ ನಾವು ಕಾಮೆಂಟ್ ಮಾಡಿ. ಓಕೆ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ನಮಸ್ಕಾರ.